ಅದಾದ ನಂತರ ಲಿಖಿತ ವಾದವನ್ನ ಆಲಿಸಿದ ನಂತರ ಅಂತಿಮವಾದಂತ ತೀರ್ಪನ್ನ ಪ್ರಕಟ ಮಾಡಲಾಗುತ್ತೆ. ಬೇಲ್ ರದ್ದಾದ್ರೆ ಮುಂದೇನು ಹಾಗಾದ್ರೆ? ಇದು ಆ, ದರ್ಶನ್ ಫ್ಯಾನ್ಸ್ ಕೇಳ್ತಾ ಇರುವಂತ ಪ್ರಶ್ನೆ. ದರ್ಶನ್ ಅವರ ಬೇಲ್ ರದ್ದಾದ್ರೆ ಮುಂದೇನು, ಏನಾಗುತ್ತೆ? ಹೈಕೋರ್ಟ್ ಜಾಮೀನು ರದ್ದಾದ್ರೆ ದರ್ಶನ್ಗೆ ಮತ್ತೆ ಜೈಲು. ಹೈಕೋರ್ಟ್ ಕೊಟ್ಟಿರುವಂತ ಜಾಮೀನು ಇದೆಯಲ್ಲ, ಅದು ರದ್ದಾಗ್ಬಿಟ್ರೆ ಮತ್ತೆ ಜೈಲಿಗೆ ಹೋಗ್ಬೇಕು. ಕನಿಷ್ಠ ಆರು ತಿಂಗಳುಗಳ ಕಾಲ ಮತ್ತೆ ಜೈಲಲ್ಲೇ ಕಾಲ ಕಳೆಯುವಂತಹ ಸ್ಥಿತಿ ದರ್ಶನ್ ಅವರಿಗೆ ಬರುತ್ತೆ. ಆರು ತಿಂಗಳುಗಳ ಕಾಲ ಮೇಲ್ಮನವಿ ಸಲ್ಲಿಸೋದಕ್ಕೂ ಕೂಡ ಅವಕಾಶ ಇರೋದಿಲ್ಲ. ಆರು ತಿಂಗಳು ಜೈಲಲ್ಲಿ ಇರಲೇಬೇಕು. ಜಾಮೀನು ರದ್ದಾದ ಬೆನ್ನಲ್ಲೇ ದರ್ಶನ್ಗೆ ನೋಟಿಸ್ ಜಾರಿಯಾಗುತ್ತೆ. ತಕ್ಷಣವೇ ದರ್ಶನ್ ಎಲ್ಲೇ ಇದ್ರೂ ಕೂಡ ಬರಬೇಕು. ನೋಟಿಸ್ ಜಾರಿಯಾಗುತ್ತೆ. ಕೂಡಲೇ ವಿಚಾರಣಾಧೀನ ಕೋರ್ಟ್ಗೆ ಹಾಜರಾಗೋದಕ್ಕೆ ಸೂಚನೆ ಹೋಗುತ್ತೆ. ನೋಟಿಸ್ನ ಮುಖೇನ ವಿಚಾರಣಾಧೀನ ಕೋರ್ಟ್ಗೆ ಹಾಜರಾಗಬೇಕು ಅಂತ ಹೇಳಿ ಸೂಚನೆ ನೀಡಲಾಗುತ್ತೆ. ನಂತರ ದರ್ಶನ್ರನ್ನ ಪೊಲೀಸರು ವಶಕ್ಕೆ ಪಡೆದು ಜೈಲಿಗೆ ಕಳಿಸ್ತಾರೆ. ಇಷ್ಟು ಪ್ರೊಸೆಸ್ ಬೇಲ್ ರದ್ದಾದ್ರೆ. ದರ್ಶನ್ರನ್ನ ಪೊಲೀಸ್ನವರು ಕರ್ಕೊಂಡು ಬಂದು ಪರಪ್ಪನ ಅಗ್ರಹಾರನೋ ಅಥವಾ ಬಳ್ಳಾರಿ ಕೇಂದ್ರ ಕಾರಾಗೃಹನೋ ಅಲ್ಲಿಗೆ ಕಳಿಸುವಂತ ಸಾಧ್ಯತೆ ಇದೆ. ಇಷ್ಟು. ಈಗ ಬೇಲ್ ರದ್ದಾದ್ರೆ ಮುಗೀತು. ದರ್ಶನ್ ಅವರು ಎಲ್ಲೇ ಇದ್ರೂ ಕೂಡ ಬರಬೇಕು, ಬಂದು ವಿಚಾರಣಾಧೀನ ಕೋರ್ಟ್ಗೆ ಹಾಜರಾಗಬೇಕು. ಅಲ್ಲಿಂದಾನೇ ನೇರವಾಗಿ ಮೇ ಬಿ ಪೊಲೀಸ್ನವರು ಅವರನ್ನ ಅರೆಸ್ಟ್ ಮಾಡ್ತಾರೆ. ಅಲ್ಲಿಂದ ಅವರನ್ನ ಬೆಂಗಳೂರಿನ ಒಂದು ಏನು ಜೈಲು ಅಥವಾ ಕೇಂದ್ರ ಕಾರಾಗೃಹ ಬಳ್ಳಾರಿ, ಈ ಎರಡರಲ್ಲಿ ಒಂದು ಈ ಎರಡರಲ್ಲಿ ಒಂದು ಜೈಲಿಗೆ ಅವರನ್ನ ಹಾಕಲಾಗುತ್ತೆ.